ಹಿಂದೂ ಸಾಮ್ರಾಟ ಸುಹೇಲ್ದೇವ್ ಪ್ರತಿಮೆ ಅನಾವರಣಗೊಳಿಸಿದ ಯೋಗಿ, ಮೊಘಲರನ್ನು ಸೋಲಿಸಿದ್ದ ಸುಹೇಲ್ದೇವ್ ಇತಿಹಾಸಕಾರರ ಕಣ್ಣಿಗೆ ಬೀಳಲೇ ಇಲ್ಲ. ಭಾರತೀಯ ಇತಿಹಾಸಕಾರರಿಂದ ತೀವ್ರವಾಗಿ ಕಡೆಗಣಿಸಲ್ಪಟ್ಟಿದ್ದ ಹಿಂದೂ ವೀರರಾಜರ ಪೈಕಿ ಒಬ್ಬರಾಗಿರುವ ಮಹಾರಾಜ ಸುಹೇಲ್ದೇವ್ ಅವರ ಬೃಹತ್ ಪ್ರತಿಮೆಯೊಂದನ್ನು ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಅವರು ಬಹ್ರೈಚ್ನ ಚಿತ್ತೌರಾದಲ್ಲಿ ಮಂಗಳವಾರ ಅನಾವರಣಗೊಳಿಸಿದ್ದಾರೆ. ನಲವತ್ತು ಅಡಿ ಎತ್ತರದ ಈ ಪ್ರತಿಮೆಯನ್ನು ಸುಹೇಲ್ದೇವ್ ಕುದುರೆ ಸವಾರಿ ಮಾಡುತ್ತಿರುವ ರೀತಿಯಲ್ಲಿ ಚಿತ್ರಿಸಲಾಗಿದೆ. ಸಾವಿರದ ಮೂವತ್ನಾಲ್ಕರಲ್ಲಿ ನಡೆದ ಐತಿಹಾಸಿಕ ಬಹ್ರೈಚ್ ಕದನದಲ್ಲಿ ಘಜ್ನವಿದ್ ಜನರಲ್ ಸಲಾರ್ ಮಸೂದ್ ವಿರುದ್ಧ ಮಹಾರಾಜ ಸುಹೇಲ್ದೇವ್ ಅವರ ನಿರ್ಣಾಯಕ ವಿಜಯವನ್ನು ಸಾಧಿಸಿದ್ದರು. ಇದರ ಸ್ಮರಣಾರ್ಥ ನಡೆದ ವಿಜಯೋತ್ಸವದಲ್ಲಿ ಪ್ರತಿಮೆಯನ್ನು ಯೋಗಿ ಆದಿತ್ಯನಾಥ್ ಉದ್ಘಾಟಿಸಿದರು. ಮಹಾರಾಜ್ ಸುಹೇಲ್ದೇವ್ ಶ್ರಾವಸ್ತಿಯ ರಾಜಭನ್ನ ರಾಜರಾಗಿದ್ದರು. ಹನ್ನೊಂದನೇ ಶತಮಾನದ ಆರಂಭದಲ್ಲಿ ವಿದೇಶಿ ಆಕ್ರಮಣದಿಂದ ಭಾರತವನ್ನು ರಕ್ಷಿಸುವಲ್ಲಿ ಅವರು ಅಸಾಧಾರಣ ಕ್ರೌರ್ಯ ಪ್ರದರ್ಶಿಸಿದ್ದಾರೆ. ಮೂರು ಲಕ್ಷಕ್ಕೂ ಹೆಚ್ಚು ಯೋಧರ ಸೈನ್ಯದೊಂದಿಗೆ ಭಾರತದ ಹೃದಯ ಭಾಗಕ್ಕೆ ದಾಳಿ ನಡೆಸಲು ಮುಂದಾಗಿದ್ದ ಘಜ್ನಿಯ ಸೋದರಳಿಯ ಸೈಯದ್ ಸಲಾರ್ ಮಸೂದನ್ನು ಸೋಲಿಸಿ ಪರಲೋಕಕ್ಕೆ ಕಳುಹಿಸಿದ ಕೀರ್ತಿ ಸುಹೇಲ್ದೇವ್ ಅವರಿಗೆ ಸಲ್ಲುತ್ತದೆ. ಪ್ರತಿಮೆ ಅನಾವರಣ ಕಾರ್ಯಕ್ರಮದಲ್ಲಿ ಮಾತನಾಡಿದ ಯೋಗಿ, ಮಹಾರಾಜ ಸುಹೇಲ್ದೇವ್ ಅಂತವರ ರಾಷ್ಟ್ರೀಯ ವೀರರನ್ನು ಜನರ ನೆನಪಿನಿಂದ ಅಳಚಿ ಹಾಕುವ ಕಾರ್ಯವನ್ನು ವ್ಯವಸ್ಥಿತವಾಗಿ ಮಾಡಿಕೊಂಡು ಬರಲಾಗಿದೆ. ಮತ ಬ್ಯಾಂಕ್ ರಾಜಕೀಯಕ್ಕಾಗಿ ವಿದೇಶಿ ಆಕ್ರಮಣಕಾರರನ್ನು ವೈಭವೀಕರಿಸಲಾಗಿದೆ. ಮತ ಬ್ಯಾಂಕ್ ರಾಜಕೀಯಕ್ಕಾಗಿ ಘಜ್ನಿಯ ಆಕ್ರಮಣವನ್ನು ತಡೆದು ನಿಲ್ಲಿಸಿದ ಐತಿಹಾಸಿಕ ಸಾಧನೆಯ ಹೊರತಾಗಿಯೂ ಸುಹೇಲ್ದೇವ್ ಅವರ ಪರಂಪರೆಯನ್ನು ಗೌರವಿಸುವ ಕಾರ್ಯವನ್ನು ಹಿಂದಿನ ಸರ್ಕಾರಗಳು ನಡೆಸಿಲ್ಲ ಎಂದರು.